ಕೊಪ್ಪಳ ಜಿಲ್ಲೆಯ ಪದವೀಧರ ಯುವಕನೋರ್ವ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ನೆರವು ಪಡೆದು ಅಣಬೆ ಬೇಸಾಯ ಮಾಡುವ ಮೂಲಕ ಇದೀಗ ಯಶಸ್ವಿ ಉದ್ದಿಮೆದಾರರಾಗಿ ಬದುಕು ಕಂಡುಕೊಂಡಿದ್ದಾರೆ. ಬಸಾಪುರ ಗ್ರಾಮದ ಯುವಕ ಭೀಮಪ್ಪ ಕೊರವರ್ 1 ಎಕರೆ ಜಮೀನನ್ನು ಗುತ್ತಿಗೆಗೆ ಪಡೆದುಕೊಂಡು ಕೇಂದ್ರ ಸರ್ಕಾರದ ಯೋಜನೆಯಿಂದ ನೆರವು ಪಡೆದು ಅಣಬೆಯಿಂದ ವಿವಿಧ ಉತ್ಪನ್ನಗಳನ್ನು ತಯಾರಿಸಿ ತಿಂಗಳಿಗೆ ಲಕ್ಷಗಟ್ಟಲೆ ಆದಾಯ ಪಡೆಯುತ್ತಿದ್ದಾರೆ. ಈ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ದೂರದರ್ಶನದೊಂದಿಗೆ ಭೀಮಪ್ಪ ಕೊರವರ್, ಕೇಂದ್ರ ಸರ್ಕಾರದ ಯೋಜನೆಯ ಲಾಭ ಪಡೆದುಕೊಂಡು ಅಣಬೆಯಿಂದ ಪೌಡರ್, ಚಕ್ಕುಲಿ, ಹಪ್ಪಳ, ಉಪ್ಪಿನಕಾಯಿ ತಯಾರಿಸುವ ಮೂಲಕ ಉತ್ತಮ ಲಾಭ ಗಳಿಸುತ್ತಿರುವುದಾಗಿ ತಿಳಿಸಿದರು.
ಸಣ್ಣದಾಗಿ ಮನೆಯಲ್ಲೇ ಕೊಟ್ಟರು. 7 ಲಕ್ಷ ಲೋನ್ ತಗೊಂಡೆ. ಅದರಿಂದ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಎಲ್ಲರೂ ಸಪೋರ್ಟ್ ಇಂದ ನಾನು ಇಲ್ಲಿ ಬಂದು ದೊಡ್ಡದಾಗಿ ಮಾಡಿ ದಿನಕ್ಕೆ 20ರಿಂದ 25 ಕೆಜಿ ಅಣಬೆ ಬೆಳಿತಾ ಇದ್ದೀನಿ ಈಗ. ಅದರಿಂದ ನಾನು ತಿಂಗಳಿಗೆ 1 ಲಕ್ಷ ಆ ತರ ಲಾಭ ಮಾಡ್ತಾ ಇದ್ದೀನಿ.
ಪಿಕ್ಕಲ್ಲು, ಬಿಸ್ಕೆಟು, ಜೆಲ್ಲು, ಅದರ ಈ ತರ ವೆರೈಟಿ ವೆರೈಟಿ ಎಲ್ಲ.
ಭೀಮಪ್ಪನ ಸಹೋದರಿ ಹುಲಿಗೆಮ್ಮ, ಬಡತನದಿಂದ ಸಾಕಷ್ಟು ಕಷ್ಟ ಅನುಭವಿಸಿದ ಸಹೋದರ 2021ರಲ್ಲಿ ವಿಭಿನ್ನ ಪ್ರಯತ್ನವಾಗಿ ಈ ಉದ್ಯಮ ಆರಂಭಿಸಿ ಯಶಸ್ವಿಯಾಗಿರುವುದಾಗಿ ಹೇಳಿದರು.
ನಾವು 5 ಜನ ಒಂದೇ ರೂಮಲ್ಲಿ ಇಟ್ಕೊಂಡು ಇನ್ನ ಒಂದ್ ರೂಮಲ್ಲಿ ಮಶ್ರೂಮ್ ಸ್ಟಾರ್ಟ್ ಮಾಡಿದ್ರು. ಅಂತದ್ದು ಇವತ್ತು ಅರ್ಧ ಎಕರೆ ಹೊಲದಲ್ಲಿ ಪೂರ್ತಿ ಶೆಡ್ಡೆ ಮಶ್ರೂಮಿಂಗ್ ಮಾಡಿದ್ದಾರೆ. ನಾವೇನು 2 ಕೆಜಿ 3 ಕೆಜಿ ನೋಡ್ತಿರುವಂತ ಮನೆಯಲ್ಲಿ ಇವತ್ತು 25 ಕೆಜಿ ಮಶ್ರೂಮ್ ಬೆಳಿತಾ ಇದೀವಿ ಅಂದ್ರೆ ಅದು ನಿಜವಾಗ್ಲೂ ಒಂದು ಖುಷಿ ಪಡುವಂತ ವಿಷಯ.
ಸಂಪನ್ಮೂಲ ವ್ಯಕ್ತಿ ರಾಘವೇಂದ್ರ, ವಿದ್ಯಾವಂತನಾದರೂ ಕೃಷಿ ಮಾಡಲು ಬಯಸಿದ್ದ ಭೀಮಪ್ಪನಿಗೆ ಅಣಬೆ ಬೇಸಾಯದ ತರಬೇತಿ ನೀಡಿ ಉದ್ಯಮಿಯಾಗಲು ನೆರವಾಗಿರುವುದಾಗಿ ತಿಳಿಸಿದರು.
ಸರ್, ಅವರು ಮಷಿನರಿ ತಗೊಂಡಿದ್ದಾರೆ, ಒಂದು 7 ಲ್ಯಾಕ್ಸ್ ಪ್ಲಸ್ ಒಂದು 3-4 ಲ್ಯಾಕ್ಸ್ ಶೆಡ್ಡಿಗೆ ತಗೊಂಡಿದ್ದಾರೆ ಸರ್. HDFC bank ಕೊಪ್ಪಳದಲ್ಲಿ ಅವರಿಗೆ ಲೋನ್ಗಳು ಸ್ಯಾಂಕ್ಷನ್ ನಾವು ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಅವರು ಉದ್ಯಮ ಶುರು ಮಾಡಿದ ತಕ್ಷಣ ಏನ್ ಮಶ್ರೂಮ್ ಸಂಬಂಧಪಟ್ಟಂಗೆ ಆಹಾರ ಸಂಸ್ಕರಣೆ ಉದ್ಯಮ ತೊಡಸ್ಕೊಂಡ್ರೆ ಅವರಷ್ಟೇ ಉದ್ಯಮ ಮಾಡ್ತಾರೆ, ಅವ್ರ ಜೊತೆಗೆ ಒಂದು 4-5 ಜನ ಕೆಲಸನ ಕೊಟ್ಟಿದ್ದಾರೆ.
ಯೋಜನೆಯ ಸಂಪನ್ಮೂಲ ವ್ಯಕ್ತಿ ವೀರೇಶ ಗಾಣಿಗೇರ, ಜಿಲ್ಲೆಯಲ್ಲಿ ಕೇಂದ್ರದ ಯೋಜನೆಯಿಂದ 190ಕ್ಕೂ ಹೆಚ್ಚು ಮಂದಿಗೆ ಸಾಲ ಸೌಲಭ್ಯ ಕಲ್ಪಿಸಲಾಗಿದೆ ಎಂದರು.
ಈ ಯೋಜನೆ ಇನ್ನೂ ಮುಂದುವರೆದ್ರೆ ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೆ ಮುಂದೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಈ ರೀತಿಯ ಯೋಜನೆಯಿಂದ ಪಡೆದುಕೊಂಡು ಹೊಸ ಉದ್ಯಮಿದಾರರಾಗಲು, ಹೊಸ ಯುವ ಉದ್ಯಮಿಗಳಿಗೆ ಮತ್ತು ಹೊಸ ಯುವಕರಿಗೆ ಮತ್ತು ಸ್ವಸಹಾಯ ಸಂಘಗಳಿಗೆ, FPOಗಳಿಗೆ ಇದರಿಂದ ಉತ್ತಮವಾದಂತ ಲಾಭ ಗಳಿಸಲಿಕ್ಕೆ ಹೊಸ ಮಾರ್ಗ ಆಗುತ್ತಂತ ಇದು ನನ್ನ ಅನಿಸಿಕೆ.
ಸಹಾಯಕ ತೋಟಗಾರಿಕೆ ನಿರ್ದೇಶಕ ಮಂಜುನಾಥ ದೊಡ್ಡಪತ್ತಾರ, ಯುವ ರೈತ ಭೀಮಪ್ಪ ಕೊರವರ್ 7 ಲಕ್ಷ ಸಾಲ ಪಡೆದು ಅಣಬೆ ಬೇಸಾಯದ ಮೂಲಕ ಇದೀಗ ಯಶಸ್ವಿ ಉದ್ಯಮಿಯಾಗಿದ್ದಾರೆ ಎಂದು ಶ್ಲಾಘಿಸಿದರು.
ಕೆಜಿಗಿಂತಲೂ ಹೆಚ್ಚಿಗೆ ಅಣಬೆಯನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ. ಹಾಗೂ ಇವರು ಕೇವಲ ಅಣಬೆಯನ್ನು ಮಾತ್ರ ಬೆಳೆಯದೆ ಅಣಬೆಯ ಉಪೋತ್ಪನ್ನಗಳಾದ ಅಣಬೆಯಿಂದ ಇವರು ಅಣಬೆ ಡ್ರೈ ಮಶ್ರೂಮ್ ಅನ್ನ ಮಾಡ್ತಾ ಇದ್ದಾರೆ, ಉಪ್ಪಿನಕಾಯಿಗಳನ್ನ ಮಾಡ್ತಾ ಇದ್ದಾರೆ, ಬಿಸ್ಕಿಟ್ಗಳನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಇವರು ಒಬ್ಬ ಉದ್ಯಮಿದಾರರಾಗಿ ಕೂಡ ಬದಲಾಗ್ತಾ ಇದ್ದಾರೆ.